ಅಮ್ಮ ಒಳ್ಳೇದ್ ಮಾಡ್ತಾಳೆ.
ಹೆಣ್ಣಿಗೆ ಹೆಣ್ಣು ಸಿಗ್ತಾ ಇದ್ರೆ, ಹೆಣ್ಣಿಗೆ ಗಂಡು ಸಿಗ್ತಾ ಇದ್ರೆ, ಅಥವಾ ಕೆಲಸ ಕಾರ್ಯ ನಿಮ್ಗೆ ಯಾವುದು ಸಿಗ್ತಾ ಇಲ್ಲದೆ ಇದ್ರೆ, ಈ ಥರ ನಿಮ್ಮದು ಪ್ರಾಬ್ಲಮ್ಸ್ ಏನಾದರೂ ಇತ್ತು ಅಂದರೆ ಇಲ್ಲಿ ಬಂದು ತಾಯಿ ಹತ್ರ ಭಕ್ತಿಯಿಂದ ನೀವು ಕೇಳ್ಕೊಂಡ್ರೆ ಖಂಡಿತ ಅದು ನೆರವೇರುತ್ತೆ ಅಂತ ಜನ ಹೇಳ್ತಿದ್ದಾರೆ ಇಲ್ಲಿ.
ಏನಾನ ದುಡ್ಡು ಪಡ್ಡು ಎತ್ಕೊಂಡಿದ್ರೆ ದುಡ್ಡು ಪಡ್ಡು ಎಲ್ಲ ಎತ್ಕೊಂಡೋಗಿ.
ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ತಾಯಿ ಶ್ರೀ ಸಪ್ಲಮ್ಮ ದೇವಿ. ಗೊರಗುಂಟೆಪಾಳ್ಯದಲ್ಲಿರುವಂಥ ಶ್ರೀ ತಾಯಿ ಸಪ್ಲಮ್ಮ ದೇವಿ ತುಂಬ ಶಕ್ತಿಶಾಲಿ ತಾಯಿ. ನೀವು ಬೇಡಿದ್ದನ್ನು ಕೊಡುವಂಥ ತಾಯಿ, ಮನಸ್ಸಿನಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲ ನೆರವೇರಿಸುವಂತಹ ತಾಯಿ. ತುಂಬ
ಎಲ್ಲ ಪ್ರತಿಯೊಂದು ನಡೆಯೋದೇ ಒಂದು ನಂಬಿಕೆ.
ನಂಬಿಕೆಯಿಂದ.
ಯಾವುದೇ ಒಂದು ಕಾಣಿಸ್ಕೊಳ್ಳಿ, ಯಾವ ದೊಡ್ಡ ದೇವಸ್ಥಾನಕ್ಕೆ ಹೋಗಲಿ, ಎಲ್ಲಿಂದ ಎಲ್ಲಿಗೆ ಹೋದ್ರು ಒಂದು ಕಲ್ಲಾಗೆ ಕಾಣಿಸ್ಕೊಳ್ಳೋದು.
ಹಾಂ ಹಾಂ ಹಾಂ
ಅದು ನಮಗೆ ಒಳ್ಳೇದಾಯ್ತದ ಕಣಪ್ಪ ಅಂತ ಹೋಗ್ತೀವಲ್ಲ, ಆ ನಂಬಿಕೆನೇ ಒಂದು ಒಳ್ಳಾಗೋದು.
ಹಾಂ, ನಿಜ.
ಒಂದು
ಹಾಂ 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 ಹಾಂ
ಕಣ್ಣಿರುತ್ತಲ್ಲ ಸಾರ್, ಇದು ಕಣ್ಣಿರುತ್ತಲ್ಲ, ಆ ಕಣ್ಣ ಏನ್ ಮಾಡ್ಬಿಟ್ರಂತೆ ಒಬ್ರು ಇದ್ರಲ್ಲಿ ಪರ್ಸದಲ್ಲಿ ಸಿಕ್ಬಿಡ್ತಂತೆ, ಇದ್ರಲ್ಲಿ ಅದೇ ಇದು ಊದಲ್ಲೇನೋ ಸಿಕ್ಬಿಡ್ತಂತೆ, ಎತ್ಕೊಂಡೋಗ್ಬಿಟ್ರಂತೆ.
ಹಾಂ ಓ
ಎತ್ಕೊಂಡೋಗಿ ತುಂಬಾ ಕಷ್ಟ ಪಟ್ಬಿಟ್ರಂತೆ.
ಹಾಂ ಹಾಂ
ಕಷ್ಟಪಟ್ಟು ಅವಾಗ ಏನ್ ಮಾಡಿದ್ರಂತೆ, ತಿರ್ಗಾ ಮತ್ತೆ ಕಣ್ ತಂದಾಕಿ ಕೋಳಿ ಎಲ್ಲ ಕುಯ್ಕೊಂಡೋಗಿ ಶಾಂತಿ ಮಾಡಿದ್ರಂತೆ. ಅವಾಗ ತಾಯಿ ಒಳ್ಳೇದ್ ಮಾಡಿದ್ಲಂತೆ.
ಓ ಓ
ಅದನ್ನ ಕಾಯಿ ಯಾರಿಗೂ ಕೊಡ್ಬೇಡಿ.
ಓ
ಅಮ್ಮನ್ ನೆನ್ಸ್ಕೊಂತಾರ್ರಿ, ಇಲ್ಲ ಬರ್ರಿ ಇಲ್ಗೆ.
ಹ್ಞೂ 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 ಹ್ಞೂ
ನೀವೇನ್ ನೆನ್ಸ್ಕೊಂಡಿರ್ತೀರ ಅದೆಲ್ಲ ಒಳ್ಳೇದಾಗುತ್ತೆ.
ಹೌದಾ? ಹಾಂ ಹಾಂ ಹಾಂ
ನೀವೇನ್ ಕೈ ಹಿಡಿತಿ, ಏನಾನ ಕೆಲಸ ಹಿಡ್ದಿ ಎಲ್ಲ ಆದ್ರೆ ನೀವು ಚೆನ್ನಾಗಿ ಮುಂದೆ ಹೋಯ್ತೀರ.
ಹಾಂ,
ನನ್ನ ಹೆಸರು ಗೌರಮ್ಮ ಅಂತ ಅವಾಗ ಜ್ಞಾಪಕ ಮಾಡ್ಕೊಳ್ಳಿ, ಹಿಂಗಂದ್ರು ಅಂತ.
ಹೌದಾ? ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಬೆಂಗಳೂರಲ್ಲಿ ಎಷ್ಟೊಂದು ಹೆಣ್ಣು ದೇವರ ದೇವಸ್ಥಾನ ನೋಡಿದ್ದೀವಿ. ಸೊ ಇಲ್ಲೊಂದು ಇಲ್ಲೇ ಏರಿಯಾ ಪಕ್ಕದಲ್ಲೇ ಇತ್ತು, ಗೊರಗುಂಟೆಪಾಳ್ಯದ ಹತ್ರನೇ. ಇದು ತುಂಬ ಜನ ಹೇಳಿದ್ರು ನನಗೆ, ಇಲ್ಲಿ ಹೋಗಿ ವಿಡಿಯೋ ಮಾಡಿ, ತುಂಬ ಶಕ್ತಿ ಇರುವಂಥ ದೇವತೆ, ನೀವು ಮನಸ್ಸಿನಲ್ಲಿ ಏನು ಅನ್ಕೊಂತೀರೋ ಅದೆಲ್ಲ ಆಗುತ್ತೆ ಅಂತ. ಸೊ ಹುಡ್ಕೊಂಡ್ ಬಂದಿದ್ದೀನಿ ನಾನು. ಸೊ ಆ ದೇವಸ್ಥಾನ ಒಂದು ಚಿಕ್ಕದು ಗರ್ಭಗುಡಿ, ಇಲ್ಲಿ ಯಾರು ಬೇಕಾದ್ರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಆ ದೇವಿ ಹೆಸರೇ ಸಪ್ಲಮ್ಮ ದೇವಿ ಅಂತ. ಸೊ ನೀವು ನೋಡ್ತಾ ಇರೋ ರೋಡು ಗೊರಗುಂಟೆಪಾಳ್ಯ ಹತ್ರ ಇರೋ ಸ್ಟುಡಿಯೋ ರೋಡು. ಸೊ ಈ ಸ್ಟುಡಿಯೋ ರೋಡ್ ಕಾರ್ನರಲ್ಲೇ ಇದೆ ತಾಯಿ ಸಪ್ಲಮ್ಮ ದೇವಿ. ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತ ಇಲ್ಲಿ ಜನ ಸಾಗರ ಇರ್ತಾರೆ. ಎಷ್ಟು ಸಿಂಪಲ್ ಆಗಿದೆ ದೇವಸ್ಥಾನ, ಆದರೂ ತುಂಬ ಶಕ್ತಿ ಇದೆ. ನೀವು ಮನಸ್ಸಿನಲ್ಲಿ ಅನ್ಕೊಂಡಿರೋ ಕೆಲಸ ಸಿಕ್ಕಿಲ್ಲ, ಹೆಣ್ಣು ಸಿಕ್ಕಿಲ್ಲ ಅಂದರೆ ಇಲ್ಲಿ ಬಂದು ನೀವು ಬೇಡ್ಕೊಂಡ್ರೆ ಪಕ್ಕಾ ಆಗುತ್ತಂತೆ. ಇಲ್ಲಿ ಸ್ಥಳೀಯರು ಇದ್ರ ಬಗ್ಗೆ ಹೇಳಿರೋ ಮಾಹಿತಿ ಪ್ರಕಾರ. ಜೈ ಸಪ್ಲಮ್ಮ ದೇವಿ. ಸೊ ಬನ್ನಿ ಒಬ್ರು ನಾವು ಮಾತಾಡ್ಸೋಣ ತಾಯಿ ಸಪ್ಲಮ್ಮ ದೇವಿ ಬಗ್ಗೆ ಸರ್ ಏನು ಹೇಳ್ತಾರೆ ಅಂತ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮ್ಮ ಸರ್ ರಾಮಕೃಷ್ಣರು ಅಂತ.
ರಾಮಕೃಷ್ಣ ಅಂತನಾ?
ಹೌದು.
ಸರ್ ಹೇಳಿ ಸರ್, ಈ ದೇವ್ರ ತಾಯಿ ಬಗ್ಗೆ ಏನು ಇತ್ತ?
ತಾಯಿ ಬಗ್ಗೆ ಹೇಳ್ಬೇಕು ಅಂತ ಅಂದರೆ 10 ವರ್ಷದಿಂದ ನಾವು ಒಂದು ಸುಮಾರು ಒಂದು 10 ವರ್ಷ ಆಯ್ತು ಇಲ್ಲಿ ಬರ್ಲಿಕ್ಕೆ ಹಿಡ್ದೆ.
ಹಾಂ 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 ಹಾಂ
ಸುಮಾರು ಎಲ್ಲ ಒಳ್ಳೇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಗಾಡಿ ತಗೊಳ್ಳಿಕ್ಕೆ ಅಲ್ಲಿ ಒಂದು ಕೆಲಸ ಸಿಗ್ತಾ ಇಲ್ಲ, ಅಳ್ದಾಡ್ತಾ ಇರ್ತಾರೆ.
ಹಾಂ ಹಾಂ
ಒಂದು ಕೈ ಮುಕ್ಕೊಂಡು ಹೋದರೆ ಅವ್ರು ಬೆಳಿಗ್ಗೆ ಕೆಲಸ ಸಿಗ್ತಾನಪ್ಪ ಅಂತ ಹರಕೆ ತೀರ್ಸ್ಕೊಂಡು ಹೋಗ್ತಾರೆ, ಹಣ್ಕೆ ಮಾಡ್ಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಓ ಹಾಂ ಹಾಂ ಹಾಂ
ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಸುಮಾರು ಪೂಜೆ ನಡೀತವೆ ಚೆನ್ನಾಗಿ.
ಓಕೆ ಓಕೆ
ಆಮೇಲೆ ಇನ್ನೊಂದೇನಪ್ಪ ಮಾತು ಅಂದರೆ ನಂಬಿಕೆ.
ಹಾಂ ಹಾಂ
ನಂಬಿಕೆ ಯಾರು ಅಂದರೆ ಒಂದು ನಿಮಿಷ ಅಂದರೆ ಒಂದು ಒಂದು ಮಗುಗೆ ಒಂದು ತಂದೆ ಯಾರು ಅಂತ ಗೊತ್ತಿರಕ್ಕಲ್ಲ.
ಹಾಂ. ನಿಜ ನಿಜ.
ನನಗೆ ಗೊತ್ತಿಲ್ಲ ನಮ್ಮ ತಂದೆ ಯಾರು ಅಂತ.
ಹಾಂ,
ತಾಯಿ ತಂದೆ ಅಪ್ಪ ಅಪ್ಪ ಕಾನಪ್ಪ ಅಂತ ಹೇಳ್ಕೊಟ್ಟಲ್ಲೇ ಮಾತ್ರ ಅದು ಗೊತ್ತಾಗೋದು.
ಗೊತ್ತಾಗೋದು, ಅಲ್ಲಿ ತನಕ ಗೊತ್ತಿರಲ್ಲ, ಗೊತ್ತಿರಲ್ಲ, ನಿಜ.
ಅಲ್ಲಿ ತನಕ ಯಾವುದು ಗೊತ್ತಾಗಿರಕ್ಕಲ್ಲ. ಹಂಗೆ ದೇವ್ರುಗಳ್ದು ಒಂದು ನಂಬಿಕೆ ಅದರಲ್ಲಿ ಕಾಯಕವೇ ಕೈಲಾಸ ಅಂತ.
ಹಾಂ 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 ಹೌದು, ಕೈಲಾಸ ಅಂತ, ಹೌದು, ಖಂಡಿತ.
ಹಂಗೆ ಒಂದು ದುಡಿಮೆ ಇರಬೇಕು ಜೊತೆಲಿ. ನಾವು ಏನೇ ಒಂದು ಬಿಸ್ನೆಸ್ ಮಾಡ್ದೋ, ಒಂದು ಸೈಟ್ ತಗೊಂಡೋ, ಜಮೀನು ತಗೊಂಡೋ, ಸಾಲ ಮಾಡ್ಕೊಟ್ಟು ಮನೆ ಕುಂತ್ಕೊಂಡಾಗ ದೇವ್ರು ತೀರ್ಸಕ್ ಬರಲ್ಲ.
ಹಾಂ, ಖಂಡಿತ ಖಂಡಿತ. ನಮ್ಮ ಪ್ರಯತ್ನನೂ ಇರಬೇಕು, ಪ್ರಯತ್ನನೂ ಇರಬೇಕು, ಹೌದು,
ಅದ್ರ ಜೊತೆ ನಮ್ಮ ಪ್ರಯತ್ನ ಇರಬೇಕು. ಒಂದು 90, ಒಂದು 70% ನಮ್ಮ ಪ್ರಯತ್ನ ಇರಬೇಕು, 20% ಭಗವಂತಂದು.
ನಿಜ ನಿಜ.
ಪ್ರತಿಯೊಂದು ನಾವು ಏನ್ ಬೇಕಾದ್ ಮಾಡ್ಬಿಟ್ರು ದೇವ್ರು ದೇವ್ರು ಅಂದ್ರೆ ದೇವ್ರು ಅದಕ್ಕಲ್ಲ.
ಮಾಡಲ್ಲ, ಇಲ್ಲ, ಆಗಲ್ಲ, ಹೌದು, ನಿಜ.
ಪೂಜೆ ಚೆನ್ನಾಗಿ ನಡೀತದೆ, ನಿಮ್ದವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ.
ಹಾಂ, ಓಕೆ.
ಕೋಳಿ ಪಾಳಿ ಎಲ್ಲ ಅದಕ್ಕೆಲ್ಲ ಕೊಟ್ಕೊಂಡು ಹೋಗ್ತಾರೆ. ತಾಯಿ ಪರವಾಗಿಲ್ಲ, ಈ ಜಾಗದಲ್ಲಿ ನೆಲೆಸಿದ್ದಾಳೆ.
ಹಾಂ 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 ಹಾಂ. ಅದು ಏರಿಯಾ ಜನ ಗೊತ್ತಿರೋದ್ರಿಂದ ಬಾಯಿ ಮಾತಿಂದ ಅಕ್ಕಪಕ್ಕದವ್ರಿಗೆ ಗೊತ್ತಾಗಿ ಬಂದು ನೋಡ್ಕೊಂಡು ಹೋಗ್ತಾರೆ.
ಬಂದು ನೋಡ್ಕೊಂಡು ಹೋಗ್ತಾರೆ.
ಇನ್ನು ಸರಿಯಾಗಿ ದೊಡ್ಡ ಮಟ್ಟದಲ್ಲಿ ಜನಕ್ಕೆ ಗೊತ್ತಿಲ್ಲ, ಇನ್ನು ಗೊತ್ತಿಲ್ಲ, ಗೊತ್ತಿಲ್ಲ ಯಾರಿಗೂ ಇಲ್ಲ.
ಹೌದು, ಇನ್ನೂ ದೊಡ್ಡ ಮಟ್ಟ ಗೊತ್ತಿಲ್ಲ, ದೊಡ್ಡ ಮಟ್ಟ ಗೊತ್ತಿಲ್ಲ. ಹೌದೌದು, ಆಗುತ್ತೆ ಆಗುತ್ತೆ ಸರ್.
ಗೊತ್ತಾದ್ರೆ ಖಂಡಿತ ಒಂದು ದೊಡ್ಡ ಕ್ಷೇತ್ರನೇ ಆಗ್ಬೋದು ಇದು ಮುಂದಕ್ಕೆ ಹೋಗ್ತಾ ಹೋಗ್ತಾ.
ಹೌದು ಹೌದು
ಖಂಡಿತ ಖಂಡಿತ. ಅದೇ ನಮಗೆ ನಮ್ಮ ಫ್ರೆಂಡ್ಸ್ ಹೇಳಿದ್ರು ಹಿಂಗಿದೆ ಅಂತ, ಸೊ ನಾವು ಹುಡ್ಕೊಂಡ್ ಬಂದು ಮಾಡ್ತಾ ಇರೋದು.
ಹೌದೌದು ಸರ್, ಹೆಸರು ಹ್ಞೂ ಹಾಂ
ನಮ್ಗೆ ಖುಷಿ ಆಯ್ತು ನೀವು ಸಿಕ್ಕಿ ಇದ್ರ ಬಗ್ಗೆ ಕ್ಲೀನಾಗಿ ಹೇಳಿದ್ಕೆ.
ಹೌದು
ಸ್ಥಳೀಯರಿಂದ ಕೇಳಿದ್ರೇ ಅದು ಕರೆಕ್ಟಾಗಿ ಗೊತ್ತಾಗೋದು ಏನು ಅಂತ.
ಹೌದೌದು ಸರ್, ಹೌದು
ನಾವಾಗ ನಾವು ಏನೋ ಒಂದು ಹೇಳೋದಲ್ಲ, ನಿಮ್ಮ ಮುಖಾಂತರ ಕೇಳಿದಾಗ ನಮ್ಗೆ ಒಂದು ಐಡಿಯಾಸ್ ಇದೆ ಕರೆಕ್ಟಾಗಿ.
ಹೌದೌದು ಸರ್, ಹೌದು
ತುಂಬ ಸಂತೋಷ ಆಯಿತು ಸರ್, ನೀವು ಸಿಕ್ಕಿ ಎಲ್ಲ ಕರೆಕ್ಟಾಗಿ ತಾಯಿ ಬಗ್ಗೆ ಹೇಳಿದ್ದೀರಾ.
ಹೌದು ಸರ್.
ನಿಮಗೂ ಒಳ್ಳೇದಾಗಲಿ. ತುಂಬ ಸಂತೋಷ ಆಯಿತು ಈ ಸ್ಥಳಕ್ಕೆ ಬಂದು ದೇವಿ ಶಕ್ತಿ ಎಲ್ಲ ಕೇಳಿ ತುಂಬ ಖುಷಿ ಆಯಿತು ನನಗಂತೂ. ಸೊ ಈ ಥರ ನಮ್ಮ ಹತ್ರದಲ್ಲೇ ಇರುತ್ತಲ್ಲ ಈ ಥರ ಒಂದು ಪವಾಡವಾದಂಥ ದೇವಸ್ಥಾನಗಳು, ಈ ಥರ ಕ್ಷೇತ್ರಗಳು ತಿಳ್ಕೊಬೇಕು, ಅಕ್ಕಪಕ್ಕದವ್ರನ್ನ ಕೇಳಿ ತಿಳ್ಕೊಬೇಕು. ತಿಳ್ಕೊಂಡಾಗ ಇಲ್ಲಿ ಬಂದು ಇವರು ದರ್ಶನ ತಗೊಂಡು ನಾವು ಮನಸ್ಸನ್ನ ಅನ್ಕೊಂಡ ಕೆಲಸ ಕಾರ್ಯ ಆಗಲಿ ಅಂತ ಕೇಳ್ಕೊಂಡು ಹೋಗ್ಬೇಕು. ಜೈ ಸಪ್ಲಮ್ಮ ದೇವಿ. ಸೊ ಈ ಏರಿಯಾದ ಜನಕ್ಕಂತೂ ಇದು ತುಂಬಾನೇ ಒಂದು ಪವರ್ಫುಲ್ ದೇವತೆ. ಅವ್ರು ಅನ್ಕೊಂಡಿರೋದೆಲ್ಲ ಆಗಿರೋದಕ್ಕೆ ಅವ್ರು ಈ ಥರ ದುಡ್ಡುಗಳಾಗ್ಲಿ ಅಥವಾ ಇಲ್ಲಿ ಅವ್ರ ಕೋಳಿ ಎಲ್ಲ ಕುಯ್ತಾರಂತೆ. ಸೊ ಈ ರೀತಿ ಎಲ್ಲ ಇರುತ್ತೆ. ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತೂ ತುಂಬಾ ಜನ ನಿಂತಿರ್ತಾರಂತೆ, ಇಲ್ಲಿ ಕ್ಯೂ ಇರುತ್ತಂತೆ. ಸೊ ಆ ರೀತಿ ಇಲ್ಲಿ ಪವರ್ಫುಲ್ ಇದೆ ಈ ದೇವತೆ. ಸೊ ಇದೇ ತಾಯಿ ಶ್ರೀ ಸಪ್ಲಮ್ಮ ದೇವಿ. ಸೊ ನಿಮಗೇನು ಇನ್ನೂ ಗೊತ್ತಿಲ್ಲ ಅಂದರೆ ಖಂಡಿತ ಇದು ಗೊರಗುಂಟೆಪಾಳ್ಯದಲ್ಲಿದೆ, ಬನ್ನಿ ಒಂದ್ಸತಿ ನೀವು ಭೇಟಿ ಕೊಟ್ಟು ನಿಮ್ಮ ಮನಸ್ಸಿನಲ್ಲಿ ಏನೇನಿದೆ ಎಲ್ಲ ಕೇಳಿಕೊಂಡು ಹೋಗಿ ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊತೀನಿ.
ನಾವು ಬರ್ತಾ ಇದೀವಿ, ಹೋಗ್ತಾ ಇದ್ವಿ.
ಹಾಂ, ಓಕೆ ಓಕೆ.
ತುಂಬಾ ಶಕ್ತಿ ಐತಿ ದೇವ್ರು ಇದ್ರೆ.
ಅದೇ ಯಾರು ಬೇಕಾದ್ರೂ ಬಂದು ಪೂಜೆನೂ ಮಾಡ್ಬೋದಂತ.
ಯಾರ್ ಬೇಕಾದ್ರೂ ಪೂಜೆ ಮಾಡ್ಬೋದು ಅಮ್ಮ. ನಾವ್ ಏನ್ ಅನ್ಕೊಂಡಿರ್ತೀವ ಅದನ್ನೆಲ್ಲ ನೆರವೇರಿಸ್ತಾಳ ತಾಯಿ.
ಹಾಂ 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 ಹಾಂ
ಬೇಜಾನ್ ಕೋಳಿ ಎಲ್ಲ ಕುಯ್ತಾರೆ, ಭಾನುವಾರದೊತ್ತು ಮಾಡ್ತಾರೆ, ಏನೂ ಆಗಲ್ಲ ತಾಯಿ, ಅಷ್ಟು ಸತ್ಯವಂತೆ ತಾಯಿ.
ಓಕೆ ಓಕೆ ಓಕೆ. ದೀಪ ಯಾವಾಗಲೂ ಉರಿತಾನೆ ಇರುತ್ತಾ?
ಉರಿತಲೇ ಇರ್ತದೆ, ಯಾವಾಗ್ಲೂ ಉರಿತಿರ್ತದೆ ತಾಯಿಗೆ,
ಹಾಂ,
ದೀಪ ಆರತಿ
ತಾಯಿ ಹತ್ರ
ಓಕೆ ಓಕೆ ಓಕೆ.
ಬಂದ್ರೆ
ಇರ್ತಾರೆ. ಅಮ್ಮ ತಗೊಂಡೋದ್ರು ಏನೂ ಆಗಲ್ಲ.
ಸೆಕ್ಯೂರಿಟಿ ಇರಲ್ಲ.
ನಾವು 30 ವರ್ಷದಿಂದ ಇದ್ದೀವಿ, 30 ವರ್ಷದಿಂದ ನಾವು ಇದ್ದೀವಿ. ಅಲ್ಲಿ ಜಾಗ ಅಲ್ಲಿ ಐತೆ, ಬಿಡ್ತಾ ಇಲ್ಲ.
ಹಾಂ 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 ಓಕೆ.
ಅವ್ರು ಕಟ್ಟಕ್ಕೂ ಬಿಡ್ತಾ ಇಲ್ಲ ಇವರು.
ಕಲ್ಲಿ ಜಾಗ
ಅದೇ ಜಾಗ
ಓ, ಅಲ್ಲಿದೆಯಾ?
ಅವ್ರು ಏನು ಕಟ್ಕೊಂಡಿಲ್ಲ, ಕಟ್ಟಕ್ಕೆ ಬಿಡ್ತಾ ಇಲ್ಲ.
ಹಾಂ ಹಾಂ.
ಎಲ್ಲ ಬೈರೆ ಇದೆ,
ಸಾರ್ ಅವರು
ಬಂದ್ರೆ ಗುದಿತಾನೆ.
ಓಹೋ,
ಸರ್ ಫಸ್ಟ್ ಅಲ್ಲಿತ್ತಂತೆ ಜಾಗ.
ಎಲ್ಲ ಬೇರೆ ದೇವಸ್ಥಾನ ಕಟ್ಟಬೇಕು ಅಂತ ನೋಡ್ತಾ ಇದ್ದೀವಿ, ಅವ್ರು ಬಿಡ್ತಾ ಇಲ್ಲ.
ಇದೇನು ಉದ್ಭವನಾ? ಉದ್ಭವನಾ? ಇಲ್ಲೇ ಮೂಲ ಮೂಲ ಇದೆ.
ಸ್ಥಳದ ಮೂಲ ದೇವರು ಇದೆ.
ಹಾಂ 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 ಹಾಂ.
ಫಸ್ಟ್ ಅಲ್ಲಿದ್ದಂತೆ, ಅವ್ರು ಹೊಡೆದಾಕಿದ್ದಕ್ಕೆ ಇಲ್ಲಿ ಬಂದೈತೆ.
ಓಕೆ ಓಕೆ ಓಕೆ.
ಈ ದೇವಸ್ಥಾನ ಅಲ್ಲೈತೆ ಸರ್, ಹಣ್ಣಿನ ರಥ ಐತೆ.
ಹಾಂ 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 ಹಾಂ.
ಅಲ್ಲಿ ಇದು ಕಂಡ್ರೆ ಆ ದೇವ್ರನ್ನ ಇದು ಕಟ್ತೀವಿ.
ಓ ಓಕೆ ಓಕೆ.
ದೇವ್ರು ತಗೊಂಬರ್ತಾರೆ.
ಹಾಂ ಹಾಂ ಹಾಂ
ಊರಿಗೆ ಬಂದಾಗೆಲ್ಲ ಮರಿ ಹೊಡಿಲೇಬೇಕು.
ಅದೇ ಮೆರವಣಿಗೆ ದೇವರೆಲ್ಲ ಬರುತ್ತೆ ಸರ್, ಅಮ್ಮನ ಮೆರವಣಿಗೆ ದೇವರೆಲ್ಲ ಐತೆ.
ಹಾಂ ಹಾಂ ಮರಿಯಲ್ಲ. ಹಾಂ ಓಕೆ ಓಕೆ. ಓ, ಮೆರವಣಿಗೆ ದೇವರೆಲ್ಲ ಇದೆಯಾ?
ಮೆರವಣಿಗೆ ದೇವ್ರೈತೆ. ಮತ್ತೆ ಇಲ್ಲಿ ಇತ್ತಂತೆ ಸರ್, ಇಲ್ಲಿ ಜಾಗ ಕೊಡ್ಲಿಲ್ವಂತೆ ಅವರು.
ಅದು ಬಂದ್ರೆ ಹೋಗೋದು ಮುಗೀತದೆ.
ಹಾಂ ಹಾಂ ಹಾಂ
ಜಾಗ ಕೊಡ್ದಿದ್ದಾಗ ಒಂದ್ ಇದು ಮೋರಿ ಹತ್ರ ಒತ್ಲಿಸ್ದಾಗ ಆ ತಾಯಿನ ಅವ್ರಿಗೆ ಏನಕ್ಕೂ ಕೊಟ್ಕೊಳಕ್ ಬಿಡ್ಲಿಲ್ವಂತೆ, ಅವ್ರ ವಂಶನೇ ಬಿಡ್ಲಿಲ್ವಂತೆ, ಎಲ್ಲ ನಿರ್ವಂಶ ಮಾಡ್ಬಿಟ್ಲಂತೆ.
ಹಾಂ ಹಾಂ ಹಾಂ. ಓ ಓ ಓಕೆ.
ಅದಕ್ಕೆ ಹಾಳೆ ಬಿದ್ದೋಗೈತಂತೆ
ಜಾಗ ಮಾರಕ್ಕೆ
ಮಾರಕ್ಕೂ
ಅದೆಲ್ಲದನ್ನು.
ಬಿಡ್ತಿಲ್ಲ. ಹಾಂ ಹಾಂ ಹಾಂ.
ಮಾರಕ್ಕೂ ಬಿಡ್ತಾ ಇಲ್ಲ ಅವ್ರು, ಇಲ್ಲೇ ಇಲ್ವಂತಲ್ಲ ಸರ್ ಅವರು, ಆಂಧ್ರದಲ್ಲಿ ಅವ್ರಂತ ಇಲ್ಲೇ ಮಾರಕ್. ಮತ್ತೆ ಒಂಚೂರು ಜಾಗ ಕೊಟ್ಟಿದ್ರೆ ಏನಾಗ ತಾಯಿಗೆ.
ಓ, ಆಗೋಗ್ತಿತ್ತ ನಿಜ.
ಈ ಅಪ್ಪಿ ಬಿಲ್ಡಿಂಗ್ ಮೇಲೆ ಒಬ್ರು ಹಂಗೆ ಬರ್ತಾರೆ. ಇದೆಲ್ಲ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ನನಗೆಲ್ಲ ಕಷ್ಟ ಪರಿಹಾರ ಮಾಡೋಳೆ, ಇನ್ನೊಂದು ಪರಿಹಾರ ಮಾಡಬೇಕು.
ಕೊಡ್ತೀನಿ ಅವ್ರಿಗೆ ನಾನು, ಇಲ್ಲ ಕೊಡ್ತೀನಿ ಅಮ್ಮನಿಗೆ.
ಮನೇಲಿ ನಾನು ಜೋಬಲ್ಲಿ ಅದೇ ಮಾಡೋದು.
ನನಗೆ ಆಶೀರ್ವದಿಸು ತಾಯಿ, ಒಳ್ಳೆ ಕೆಲಸ.
ತುಂಬಾ ಒಳ್ಳೇದು ಸಾರ್, ನೀವು ನಾನೇನು ಅನ್ಲೂನು ತುಂಬಾ ಒಳ್ಳೇದಾಗುತ್ತೆ, ಹೋಗ್ರಿ ನಿಮ್ಗೆ.
ಹ್ಞೂ.
ಎರಡು ಕೈಲಿ ಇಸ್ಕೊ.
ಸೊ ನೋಡಿದ್ರಲ್ಲ ತಾಯಿ ಸಪ್ಲಮ್ಮ ದೇವಿಯ ಮಹಿಮೆ ಮತ್ತು ಮಹತ್ವ ಏನು ಅಂತ ಇಲ್ಲಿರೋ ಸ್ಥಳೀಯರೇ ಹೇಳಿದ್ದಾರೆ ಕಂಪ್ಲೀಟ್ ಆಗಿ. ಸೊ ನೀವು ಮನ್ಸಿನಲ್ಲಿ ಕೇಳ್ಕೊಂಡಿದ್ದೆಲ್ಲ ಆಗೋದಾದ್ರೆ ಟಕ್ಕಂತ ಹೂವು ದೇವಿ ತಲೆಯಿಂದ ಉದುರುತ್ತೆ ಕೆಳಗಡೆ. ಸೊ ನೀವೇನೇನು ಅನ್ಕೊಂಡಿರೋ ಅದು ಕೆಲಸ ಕಾರ್ಯಗಳಾಗುತ್ತೆ. ಸೊ ಇಲ್ಲಿರೋರು ಲೋಕಲ್ ಜನ ಹೇಳಿರೋದು ಇದು. ಸೊ ನಾವು ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿದ್ವಿ. ಸೊ ಪೂಜೆ ಯಾರು ಬೇಕಾದ್ರೂ ಇಲ್ಲಿ ಬಂದು ಮಾಡ್ಬೋದು. ಸೊ ಇದೊಂದು ವಿಶೇಷತೆ ಇಲ್ಲಿ. ಇಲ್ಲಿ ದಾರಿಲಿ ಯಾರೇ ಹೋಗ್ತಿದ್ರು ಗಾಡಿ ನಿಲ್ಲಿಸಿ ಕೈ ಮುಗ್ದು ಹೋಗ್ತಾರೆ. ಸೊ ತುಂಬ ದಿನದಿಂದ ಬರಬೇಕು ಬರಬೇಕು ಅಂತ ಅನ್ಕೊಂಡಿದ್ದೆ. ಸೊ ಕೊನೆಗೆ ಇವತ್ತು ಅವರು ಕರ್ಸ್ಕೊಂಡಿದ್ದಾರೆ. ತುಂಬ ಸಂತೋಷ ಆಯಿತು ಅವ್ರ ದರ್ಶನ ಮಾಡಿ. ಸೊ ನೀವು ಯಾರಾದರೂ ಗೊತ್ತಿಲ್ಲ ಅಂದರೆ ಖಂಡಿತ ಬನ್ನಿ. ಗೊರಗುಂಟೆಪಾಳ್ಯ ಎಂಟ್ರೆನ್ಸ್ ಒಳಗಡೆ ಬರ್ತಿದ್ದಂಗೆನೆ ಕಾರ್ನರಲ್ಲೇ ಸಿಗುತ್ತೆ ಈ ದೇವಸ್ಥಾನ. ಸೊ ಚಿಕ್ಕದಾಗಿದೆ, ಸೊ ಯಾರು ಗೊತ್ತಾಗಲ್ಲ. ಇಲ್ಲಿ ಯಾರನ್ನೇ ಕೇಳಿದ್ರು ಅವ್ರು ಬಂದು ತೋರಿಸ್ತಾರೆ ನಿಮಗೆ. ಸೊ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಸೊ ನೀವು ಬನ್ನಿ, ತಾಯಿ ದರ್ಶನ ಮಾಡಿ ಅಂತ ಹೇಳ್ತಾ ಸೊ ಹೋಗಿ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.